ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ.
ವರುಣ ಕ್ಷೇತ್ರಕ್ಕೆ ಸೇರಿರುವ ತಾಯೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಹಾರೋಪುರ ಗ್ರಾಮದ ಉಪ್ಪಾರ ಶೆಟ್ಟರ ಜನಾಂಗಕ್ಕೆ ಸೇರಿದ ಮಹಾದೇವ ಶೆಟ್ಟಿ ಅವರ ಮನೆಯ ಅಂಗಳದಲ್ಲಿ ಇಂದು ಬೆಳಗ್ಗೆ ಗ್ರಾಮದ ಬೀದಿ ನಾಯಿಗಳಿಂದ ಮನೆಯವರೆಗೆ ಕಟ್ಟಿದ್ದ ಕುರಿ ಕೊಟ್ಟಿಗೆಗೆ ಬೀದಿ ನಾಯಿಗಳ ಹಿಂಡು ಧಾವಿಸಿ ಏಕಾಏಕಿ ನುಗ್ಗಿ ಕುರಿಗಳ ಮೇಲೆ ಜಿಗಿದು ರೈತ ಮಹದೇವ ಶೆಟ್ಟರು 12 ಕುರಿಗಳನ್ನು ಸಾಕಿದ್ದರು. ನಾಯಿಗಳ ದಾಳಿಗೆ 4 ಕುರಿ ಸಾವನ್ನಪ್ಪಿದ್ದು 8 ಕುರಿಗಳು ಗಾಯಗೊಂಡಿವೆ. ಸುದ್ದಿ ತಿಳಿದ ಕೂಡಲೇ ತಾಯೂರು ಪಶು ಚಿಕಿತ್ಸಾಲಯದ ಪಶು ವೈದ್ಯರಾದ ಅಕ್ಷತಾ ಹಾಗೂ ಸಿಬ್ಬಂದಿ ವರ್ಗದವರು ಸ್ಥಳಕ್ಕೆ ಆಗಮಿಸಿ ಸಾವು ನೋವಿನಿಂದ ಬಳಲುತ್ತಿದ್ದ ಕುರಿಗಳಿಗೆ ಪ್ರಥಮ ಚಿಕಿತ್ಸೆ ನೀಡಿ ಅದರಲ್ಲಿ 2 ಕುರಿಗಳನ್ನು ಸಾವಿನಿಂದ ಪಾರು ಮಾಡಿದರು.
ಸಾಕು, ಸುಮ್ಮನೆ ನಿಂತ್ಕ.
ಕೂತ್ ಕೂತ್.
ಕೂದ ಕೂದ, ಸುಮ್ಮನೆ ಕೂದ ಕೆಳಗೆ. ಹಾಂ, ಸಾಕು, ಕೂದ. ಹಾಂ, ಅಷ್ಟು ಕೂತ್ಕ.
ಇವತ್ತು
ನಾನು ಮನೆ ಒಳಗಡೆ ಇದ್ದಿ ಸಹ ಇದ್ದರಿಂದ ಇಲ್ಲಿ ಬಂದು ಮನೆಯಿಂದ ಈಚೆ ಬರೋವರೆಗೆ ಗಂಟ ಕಡ್ದು ಬಿಟ್ಟವ ನೋಡಿ.
ಎಷ್ಟು ಕಡ್ದು, ಎಷ್ಟು ನಾಯಿಗಳಿದ್ದು?
ಅವು ಒಂದು 4 ಇದ್ವು.
ಎಷ್ಟು ನಾಯಿ?
4.
4 ಸ.
ಎಷ್ಟು ಕುರಿಗಳು ಕಚ್ಚಿದಾವ?
12 ಸ.
12 ಕುರಿಗಳು ಕಚ್ಚಿದಾವ. ಎಷ್ಟು ಸತ್ತೋಗಿರೋದು?
4 ಸ.
4. 12 ಕುರಿ ಗಾಯ ಆಗವೆ.
ಗಾಯ ಅವು ಇನ್ನೇನು ಸಾಯವತ್ತಾಗವು,
ಯಾವ ಗ್ಯಾರಂಟಿ ಇಲ್ಲ.
ಹಾಂ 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 ಹಾಂ.
ಗ್ಯಾರಂಟಿ ಇಲ್ಲ ಸರ್. ಇದೇ ಜೀವನ ಸಹ ನನ್ಗೆ.
ನಿಮ್ಮ ಹೆಸರು?
ಗದ್ದ ಮಾದೇವ ಶೆಟ್ಟಿ ಸರ್.
ನಿಮ್ಮ ಹೆಸರು? ಯಾವೂರು?
ಆರು ಪುರಾಣಿ.
ಹ್ಞೂ ಹ್ಞೂ ಸರಿ.
ಪುಟ್ಟಮ ಶೆಟ್ಟಿ ಮಗನ ಮಾದೇವ ಶೆಟ್ಟಿ.
ಹ್ಞೂ ಹ್ಞೂ
ಇದೇ ಜೀವನ ಸಹ.
ಹ್ಞೂ
ಇನ್ನು ಗದ್ದ ಹೊಲ ಏನೂ ಇಲ್ಲ ಸರ್, ಇದರಿಂದೇ ನನಗೆ ಜೀವನ.
ಹ್ಞೂ ಹ್ಞೂ ಹ್ಞೂ.
ಬೆಳಗ್ಗೆ ಎದ್ದು ಕೆಲಸ ಮಾಡ್ಕೊ.
ಈಗ ಏನು ಮಾಡಿರಿ? ಈಗೆಲ್ಲ ಸತ್ತೋಗವಲ್ಲ.
ಪರಿಹಾರ ಸರ್ಕಾರ ಕೊಡಿಸ್ಬೇಕು.
ಏನು ಮಾಡೋದು ಸರ್, ಎಲ್ಲ ಒಂಚೂರು ನಿಮಗೆ ಒಂಚೂರು ಪರಿಹಾರ ನಂಗೆ ಕೊಡಿಸ್ಕೊಡ್ಬೇಕು.
ಮತ್ತು ಕುರಿ ತಕೊಂಡು ಸಾಕಣೆ ಮಾಡ್ಕೊಂಡು ಜೀವನ.
ಪುನಃ ಮಾಮೂಲಿ ಅದೇ ಕೆಲಸ ಮಾಡ್ಕೊಳ್ಳೋದು.
ಅದರಲ್ಲೇ ಕುರಿ ತಗೊಂಡು ಜೀವನ ಮಾಡ್ತೀನಿ.
ಹ್ಞೂ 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 ಹ್ಞೂ. ನಿಮ್ಮ ಹೆಸರು?
ಕುಮಾರ್ ಅಂತ, ಆರೋಪುರ ಸರ್, SC category member.
ಹ್ಞೂ ಹ್ಞೂ. ನೀವು?
ನಮ್ಮ ಉಪಾಧ್ಯಕ್ಷರು ಉಪ್ಪಾರ್ ಬೀದಿ ಮೆಂಬರ್ ಸರ್ ಅವರು.
ಉಪ್ಪಾರ ಬೀದಿ ಮೆಂಬರು ಸುಧಾ ಮಂಜುನಾಥ್ ಅಂತ.
ಹ್ಞೂ ಹ್ಞೂ. ಈಗ ಪರಿಹಾರ ಕೊಡಿಸ್ತೀರಾ ನಿಮ್ಮ ಪಂಚಾಯತಿಯಿಂದ?
ಕೊಡ್ತೀನಿ ಸರ್, ಖಂಡಿತ ಕೊಡಿಸ್ತೀನಿ ಸರ್.
ಅದರಲ್ಲಿ ಇದ್ದರೆ ಕೊಡ್ತಾರೆ.
ಏನು ಪರಿಹಾರ ಬರುತ್ತೆ ಪಂಚಾಯತಿಲಿ ಅಷ್ಟು ಕೊಡ್ಸೇ ಕೊಡಿಸ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ.
ಸಾಹೇಬ್ರ ಗಮನಕ್ಕೆ ತಂದು ಎಲ್ಲ ಮಾಡಿಸ್ತೀವಿ ಸರ್.
ಹ್ಞೂ ಹ್ಞೂ ಸರಿ ಸರಿ, ನೀವು ಹಿಡಿಸ್ಬೋದಲ್ಲ.
ನಾವು ಹಿಡಿಸೋಕ್ಕೆ ಅದನ್ನು ಪ್ರಾಣಿ ಸಂಗ್ರಹಾಲಯದವ್ರು ಅದನ್ನೆಲ್ಲ ಮಾಡಬೇಡಿ ಅಂತ ಹೇಳ್ತಾ ಇದ್ದಾರೆ. ಅದನ್ನ ಮಾಡಾಗಿರ್ಬೇಕಾದ್ರೆ ನಾವು ಹಿಡಿಸ್ಬೋದಾಯ್ತು ಸರ್.
ಹ್ಞೂ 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 ಹ್ಞೂ
ಈ ಮೂಲಕ ಕೇಳ್ಕೊತಾರೆ ಅಂದರೆ ನಮ್ಮ ಕಡೆಯಿಂದ ಆಗಲ್ಲ ಅಂತ ಉದ್ದೇಶ ಬಂದ ಮೇಲೆ ನಮ್ಮ ಗೌರ್ಮೆಂಟ್ನವರು ಇದನ್ನು ಸ್ವಲ್ಪ ಸಹಾಯ ಮಾಡಿ ಆದಷ್ಟು ಬೇಗ ತೆಗೆಸ್ಕೊಟ್ರೆ ತುಂಬ ಒಳ್ಳೆಯದು. ಯಾಕಂದರೆ ನಮ್ಮ ಹಳ್ಳಿನಲ್ಲಿ ಕುರಿಗಳು ಮತ್ತು ಮೇಕೆಗಳು, ಹಸುಗಳು, ಎಮ್ಮೆಗಳು ಮತ್ತು ಕರುಗಳು ಜಾಸ್ತಿ ಇರೋದ್ರಿಂದ, ಅದಲ್ದೇ ಇದು ನಮ್ಮ ಊರಲ್ಲಿ ಫಸ್ಟ್ ಟೈಮ್ ನಡೆದ ಘೋರ ದುರಂತನೇ ಅಂತಲೇ ಇದಕ್ಕೆ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಭಾರಿ ತೊಂದರೆ ಆಗ್ಬಿಡದ ನಾವು.
ಇನ್ನೊಂದೇನಾಗಿದೆ, ಸಣ್ಣ ಮಕ್ಕಳೆಲ್ಲ ಓಡಾಡ್ತಿದ್ದಾರೆ. ಈಗ ಸಣ್ಣ ಸಣ್ಣ ಎಲ್ಲ ಓಡಾಡ್ತಿರ್ಬೇಕಾದ್ರೆ ಈಗ ನಾಯಿ ಪ್ರಾಣಿಗಳನ್ನ ಇಷ್ಟ ಅಂದಮೇಲೆ ಸಣ್ಣ ಮಕ್ಳಿಗೆ ಹಿಡ್ಕೊ ಹೋದ್ರೆ 4 ಅಥವಾ 10 ನಾಯಿಗಳು ಅಟ್ಯಾಕ್ ಮಾಡಿದ್ರೆ ತುಂಬ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಈ ಸಾಹೇಬ್ರಿಗೆ ಈ ಮೂಲಕ ತಿಳಿಸ್ತಾ ಇದ್ದೀನಿ. ಅರ್ಜೆಂಟಾಗಿ ನಮ್ಮ ಗ್ರಾಮದಲ್ಲಿ ಆದಷ್ಟು ಬೇಗ ನಾಯಿಗಳನ್ನ ಹೊರಗಡೆ ತೆಗೆದ್ಬಿಟ್ರೆ ಸಾಕು ಅಂತ ನಮ್ಮ ನಮ್ಮ ಗ್ರಾಮದ ಎಲ್ಲ ಮುಖಂಡರು ಸೇರಿ, ನಮ್ಮ ಗ್ರಾಮಸ್ಥರು ಸೇರಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಈ ನಾಯಿಗಳ ಹಾವಳಿಯಿಂದ ಶಾಲಾ ಮಕ್ಕಳಿಗೂ ಹೋಗಕ್ಕೆ ತೊಂದರೆ ಆಗುತ್ತಾ?
ಹೌದು
ತೊಂದರೆ ಆಗುತ್ತೆ ಸರ್.
ಹ್ಞೂ ಹ್ಞೂ
ಹೌದು ಹೌದು ಹೌದು.
ಆಮೇಲೆ ಶಾಲಾ ಮಕ್ಕಳು ಒಬ್ಬೊಬ್ಬರೇ ಓಡಾಡ್ತಿದ್ದಾರೆ. ಶಾಲೆ
ಸಣ್ಣ
ಹ್ಞೂ ಹ್ಞೂ
ಬಂದು ದೂರ ಇರೋದ್ರಿಂದ ಅಂಗನವಾಡಿ ಮಕ್ಕಳಾಗಲಿ ಇವರಾಗಲಿ ಓಡಾಡೋಕೆ ತೊಂದರೆ ಆಗಿರೋದ್ರಿಂದ ಬೇಗ ಅದನ್ನು ಇಟ್ಕೊಡಿ ಅಂತ ಹೇಳ್ತಾ ಇದ್ದೀವಿ.
ಅಂಗನವಾಡಿಗೆ ಹೋಯ್ತಾರ.
ಆಮೇಲೆ ಇವ್ರಿಗೆ ಪಾಪ ಇದರಲ್ಲೇ ಜೀವನ ಮಾಡ್ತಾ ಇರೋದು. ಇವ್ರಿಗೆ ಕುರಿ ಸಾಕಣೆಗೆ ಒಂದು ಮಾಡೋದು ಬಿಟ್ಟರೆ ಬೇರೆ ಏನು ಇವ್ರಿಗೆ ಆದಾಯ ಇಲ್ಲ.
ಹ್ಞೂ ಹ್ಞೂ
ಅವ್ರಿಗೆ ಪಾಪ ಅವ್ರ ಮಗ ಒಬ್ಬರಿದ್ದಾರೆ, ದುಡಿತಾ ಇದ್ದಾರೆ. ವಯಸ್ಸು ಬಂದರೆ ಮಗ ಅವನು ಒಂದು ದಿವಸ ಕೆಲಸ ಸಿಗುತ್ತೆ, ಒಂದು ದಿವಸ ಕೆಲಸ ಸಿಗೋದಿಲ್ಲ. ಅದರಿಂದ ಇವರು ಒಬ್ಬರು ಕುರಿ ಮೇಯ್ಸ್ಕೊಂಡು ತಿರ್ಗಾಡ್ಬೇಕು. ಅವರು ಮಿಸ್ಸಸ್ ಬಂದು ಕಳ ಕಂಬಳ ಕೆಲಸ ಇದ್ದರೆ ಹೋಯ್ತಾರೆ, ಇಲ್ಲ ಅವ್ರಿಗೂ ಇಲ್ಲ. ಅದರಿಂದ ಜಾಸ್ತಿ ಸ್ವಲ್ಪ ಅಮೌಂಟ್ನ ಸಾಹೇಬ್ರ ಕಡೆಯಿಂದ ಒಂದಷ್ಟು, ನಮ್ಮ ಗೌರ್ಮೆಂಟ್ ಕಡೆಯಿಂದ ಒಂದಷ್ಟು ಆದಷ್ಟು ಬೇಗ ಕೊಡಿಸ್ಬೇಕು ಅಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಸರ್.
ನೀವು ತಾತ್ಕಾಲಿಕವಾಗಿ ನೀವು ಗ್ರಾಮ ಪಂಚಾಯತಿಯಿಂದ ಏನು ಪರಿಹಾರ ಇಲ್ವಾ?
ನಾನು PDO ಹತ್ರ ಕೇಳಿಸ್ಬಿಟ್ಟು ಪಂಚಾಯತ್ ಅಧಿಕಾರಿಗಳ ಹತ್ರ ಮಾತಾಡ್ತೀನಿ.
ಕೇಳಿ PDO ಕೇಳಿ ನೋಡ್ತಾರೆ.
ಆಲ್ರೆಡಿ ಬೆಳಗ್ಗೆ ಫೋನ್ ಮಾಡಿದ್ದೀನಿ ಸರ್. ಅದು ಫೋನ್ ಮಾಡಿಬಿಟ್ಟು ಅವರು ಬರ್ತೀನಿ ನೋಡ್ತೀನಿ ಅಂತ ಹೇಳಿದ್ದಾರೆ. ಹಂಗೆ ಮತ್ತು ಡಾಕ್ಟ್ರ್ ಹತ್ರ ತಿಳಿಸಿದ್ದೀನಿ. ಪಂಚಾಯತಿ ಕಡೆಯಿಂದ ಕೊಡಿಸ್ಬೇಕು ಅಂದರೆ ಖಂಡಿತ ನಮ್ಮ ವ್ಯವಸ್ಥೆ ಮಾಡಿಸ್ಕೊಡ್ತೀವಿ ಸರ್.
ಸಿಕ್ಕರೆ ಕೊಡ್ತೀವಿ ಅದೇ ಅವರ ಇದು.
ಪಂಚಾಯತಿ ವ್ಯಾಪ್ತಿನಲ್ಲಿ ಸಂಬಂಧಪಟ್ಟಂಥದ್ದು ಏನಾದ್ರೂ ಪರಿಹಾರ ಕೊಡ್ಬೋದು ಅಂತಿದ್ರೆ ಅದಕ್ಕೆ ಖಂಡಿತವಾಗಿ ನಮ್ಮ ನಮ್ಮ ಸೆಟ್ರಿಗೆ ಕೊಡಿಸ್ತೀವಿ.
ಹ್ಞೂ ಹ್ಞೂ
ಇಲ್ಲ ಅಂದರೆ ಗೌರ್ಮೆಂಟ್ನವ್ರು ಏನಿದೆ ಅದಕ್ಕೆ ಒಂದೊಂದು ಕುರಿಗಳಿಗೆ ಏನೇನಂತ ನಿಗದಿಪಡಿಸಿದಾರೋ ಆ ಕುರಿಗೆ ನಿಗದಿಪಡಿಸಿರೋಂಥ ದರನ ಆದಷ್ಟು ಬೇಗ ಸಾಹೇಬ್ರ ಕಡೆಯಿಂದ, ಸಿದ್ದರಾಮಯ್ಯ ಸಾಹೇಬ್ರ ಕ್ಷೇತ್ರ ಆಗಿರೋದ್ರಿಂದ ಇವ್ರಿಗೋಸ್ಕರ ಪರಿಹಾರ ಕೊಡಿಸ್ಬೇಕು, ಸೂಕ್ತ ಪರಿಹಾರ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೀನಿ
ಹಾಂ, ಹೇಳಪ್ಪ. ಹಾಂ, 12 ಕುರಿ
ಹ್ಞೂ ಹ್ಞೂ
ತಮ್ಮಲ್ಲಿ. ಇನ್ನೊಂದು ಏನಂತಾರೆ, ಆದಷ್ಟು ಬೇಗ ಇದನ್ನು ನಾಯಿಗಳು ತುಂಬ ಜನಗಳಿಗೆ ಇದೇ ಥರ ಕುರಿಗಳಾಗಲಿ ಮೇಕೆಗಳಾಗಲಿ ಆಮೇಲೆ ಸಣ್ಣ ಕರುಗಳಿಂದ ಹಿಡಿದು ಸುಮಾರು ಜನ ಕುರಿಗಳು ಎಲ್ಲನೂ ಕಚ್ಚಿ ಅವನ್ನೆಲ್ಲ ಹಾನಿ ಮಾಡಿದ್ದಾರೆ.
ಊರ್ಗೆ ಹೋಗಿದ್ ನಾವು. ತಿಂದ ಅನ್ಕಿರ್ಲಿಲ್ಲ ಒಳಗೆ. ದಾರಿದ್ರೆ ಒಂದು 2 ನಿಮಿಷ ಮಾಡ್ತೀನಿ, ಪೇಪರ್ ಕೊಡು.
ಆದರೂ ಇದು ಜಾಸ್ತಿ ಆಗಿರೋದ್ರಿಂದ ಇವತ್ತು ಹೇಳ್ಕೊಳ್ತಾ ಎಲ್ಲ ಹೇಳಿದ್ದೀವಿ ಹೊರತು 1 2 ಸತ್ತೋಗಿರೋವನ್ನ ಎಲ್ಲೂ ತಿಳಿಸಿಲ್ಲ. ಆದ್ದರಿಂದ ಆದಷ್ಟು ಬೇಗ ನಮ್ಮ ನಾಯಿಗಳನ್ನು ಅವರು ಪ್ರಾಣಿ ಸಂಗ್ರಹಾಲಯದವರು ಹಿಡ್ಕೊಂಡು ಹೋಗಿ ಹೊರಗಡೆ ಬಿಟ್ಟರೆ ಸಾಕು ನಮಗಂತ ನಾವೆಲ್ಲ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಡ್ತಾ ಇದ್ದೀವಿ.
ಕುರಿಗಳು ದಾಳಿಯಾಗಿ ಮತ್ತು ಎಷ್ಟು ಕುರಿಗಳು ಬದುಕಿಸ್ಕೋತೀರ ಮೇಡಮ್?
ಈಗ 12 ಕುರಿ ಇದೆ ಇವ್ರ ಹತ್ರ. ಅದರಲ್ಲಿ 4 ಆಲ್ರೆಡಿ ಡೆತ್ ಆಗೋಗಿದೆ. ಇನ್ನೆರಡು ಅದಕ್ಕೆ ಸಣ್ಣ ಪುಟ್ಟ ಗಾಯ ಆಗಿದೆ, ಹಾಗಾಗಿ ಅದಕ್ಕೆ ನಾವು ಚಿಕಿತ್ಸೆ ನೀಡಿದ್ದೀವಿ. ಇನ್ನು ಉಳಿದಿದ್ದು ಕುರಿಗಳೆಲ್ಲವೂ ಭಾಳ ಕಷ್ಟ ಇದೆ. ಈಗ ನಾವು ಅದಕ್ಕೆ ಟ್ರೀಟ್ಮೆಂಟ್ ಇಂಜೆಕ್ಷನ್ಸ್ ಹಾಕ್ತೀವಿ, ಆದರೆ ಅದು ಬದುಕೋದು ಗ್ಯಾರಂಟಿ ಇಲ್ಲ. ಯಾಕಂದರೆ ಕರಳು ಎಲ್ಲನೂ ಆಚೆ ಬಂದ್ಬಿಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಬಟ್ ಟ್ರೀಟ್ಮೆಂಟ್ ಅಂತೂ ಕೊಡ್ತೀವಿ. ಆಮೇಲೆ ಈಗ ಸತ್ತೋಗಿರ್ತಕ್ಕಂಥ ಕುರಿಗಳಿಗೆ ನಾವೀಗ ಫೋಟೋಸ್ ತೆಗೆದು ಪೋಸ್ಟ್ಮಾರ್ಟಮ್ ಮಾಡಿ ಅದು ಪರಿಹಾರಕ್ಕೂ ಕೂಡ ಕಳಿಸ್ಕೊಡ್ತೀವಿ.
ಎಷ್ಟು ಎಷ್ಟು ಕುರಿಗಳು ಹ್ಞೂ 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 ಹ್ಞೂ
ಅವರಿಗೆ 5,000 ಪರಿಹಾರ ಬರುತ್ತೆ ಒಂದು ಕುರಿಗೆ. ಸೊ ಅದಕ್ಕೆ ಏನು ಕ್ರಮ ಬೇಕು, ಅದಕ್ಕೆ ಏನೇನು ಏನಂತಾರೆ ಪ್ರೊಸೀಜರ್ ಇದೆ, ಅದನ್ನು ನಾವು ಮಾಡ್ತೀವಿ.
ಹ್ಞೂ ಹ್ಞೂ
ಅವರಿಂದ ಏನೇನು ಬೇಕು ದಾಖಲಾತಿಗಳನ್ನ ತಗೊಂಡು ಈಗ ಫೋಟೋಸ್ ತಗೋತೀವಿ, ಪೋಸ್ಟ್ಮಾರ್ಟಮ್ ಮಾಡಿ ಅದಕ್ಕೆ ಬೇಕಾಗಿರೋ ಅಂಥ ದಾಖಲಾತಿಗಳನ್ನ ಕಳಿಸ್ಕೊಡ್ತೀವಿ.
ಎಷ್ಟು ಕುರಿ ಬದುಕ್ಸೋ ಮೇಡಮ್?
2 ಕುರಿ ಬದುಕುತ್ತಷ್ಟೆ ಅಂತ ನನಗೆ ಅಂದ್ಕೊಂಡಿರೋದು.
ಬದುಕುತ್ತೇನ? 12ರಲ್ಲಿ ಎರಡು ಕುರಿ ಬರ್ತದೆ.
ಅಂದರೆ ಈಗ ಪರಿಸ್ಥಿತಿ ನೋಡಿದ್ರೆ 12ರಲ್ಲಿ ಆಲ್ರೆಡಿ 4 ಸತ್ತೋಗಿದೆ, ಇನ್ನೆರಡು ಅದು ಕಂಟಿನ್ಯೂಸ್ ಟ್ರೀಟ್ಮೆಂಟ್ ಮಾಡಿದ್ರೆ ಬದುಕೋ ಚಾನ್ಸಸ್ ಇದೆ.
ಹ್ಞೂ
ಯಾಕಂದರೆ ಅದು ಬೇರೆ ಏನು ಡ್ಯಾಮೇಜ್ ಆಗಿಲ್ಲ, ಅದಕ್ಕೆ ಸ್ವಲ್ಪ ಶಾಕ್ ಆಗಿದೆ ಮತ್ತು ಚಿಕ್ಕ ಪುಟ್ಟ ಗಾಯಗಳಾಗಿದೆ.
ಹ್ಞೂ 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 ಓಕೆ.
ಸೊ ಅದು ಟ್ರೀಟ್ಮೆಂಟ್ಗೆ ಏನಾದರೂ ಚೆನ್ನಾಗಿ ಸ್ಪಂದಿಸಿದ್ರೆ ಅದು ಬದುಕೋ ಚಾನ್ಸಸ್ ಇದೆ. ಇನ್ನು ಉಳಿದವು ಬದುಕೋದು ಸ್ವಲ್ಪ ಕಷ್ಟನೇ ಇದೆ.
ಹ್ಞೂ ಹ್ಞೂ
ಯಾಕಂದರೆ ಅದು ಎಲ್ಲ ಒಳಗಿರೋ ಎಲ್ಲ ವೈಟಲ್ ಆರ್ಗನ್ಸ್ ಕೂಡ ಅದು ಆಚೆ ಕಿತ್ತಾಕ್ಬಿಟ್ಟಿದೆ.
ಹ್ಞೂ ಹ್ಞೂ
ಸೊ ಅಕಸ್ಮಾತ್ ಅದು ಡೆತ್ ಆದರೆ ನಾವು ಅದಕ್ಕೂ ಏನಿದೆ ಅದನ್ನು ಪ್ರೊಸೀಜರ್ ಮಾಡಿ ಅದಕ್ಕೂ ಪರಿಹಾರನ ಕಳಿಸ್ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ, ನೀವು ಏನಾಗಿದ್ದೀರಿ ಮೇಡಮ್ ಡಾಕ್ಟ್ರ್ ಎಲ್ಲಿ?
ನಾನು ಹಿರಿಯ ಪಶು ವೈದ್ಯಾಧಿಕಾರಿ, ಪಶು ಚಿಕಿತ್ಸಾಲಯ ತಾಯೂರು,
ಓಕೆ ಓಕೆ, thank you. ನಿಮ್ಮ ಹೆಸರು?
ಡಾಕ್ಟರ್ ಅಕ್ಷತಾ.